ವಂದನೆಗಳು. ಬಂಧುಗಳೇ, ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ BR Gavai ಸಾಹೇಬರ ಮೇಲೆ ಒಬ್ಬ ಯಾವನೋ ಸನಾತನವಾದಿ ಬೂಟನ್ನು ಎಸೆದು ನಮ್ಮ ದೇಶಕ್ಕೆ ಅವಮಾನವಾಗುವಂಥ ಪ್ರಸಂಗ ನಡೆದಿದೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಸಂವಿಧಾನ ಪ್ರಕಾರ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ. ಅಲ್ಲಿರುವಂಥ ಮುಖ್ಯ ನ್ಯಾಯಾಧೀಶರಿಗೆ ಅತ್ಯುನ್ನತ ಸ್ಥಾನ ಇದೆ. ಅಂತ ನ್ಯಾಯಾಧೀಶರಿಗೆ ಬೂಟನ್ನು ಎಸೆದು ಅವರಿಗೆ ಅವಮಾನ ಮಾಡಿರುವಂಥ ಘಟನೆ ಬಹಳ ಖಂಡನೀಯ. ಇದನ್ನ ದೇಶದ ಪ್ರತಿಯೊಬ್ಬರು ಪ್ರಜೆಗಳು ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗುತ್ತೆ. ಅಂತ ಏನು ಮನಸ್ಥಿತಿ ಉಳ್ಳಂಥವರ ಮೇಲೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಂತ ನಾವು ಇಳಕಲ್ ಭೀಮ್ ಆರ್ಮಿ ವತಿಯಿಂದ ಹಾಗೂ ನಮ್ಮ ಇಳಕಲ್ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರ ನಮ್ಮ ಇಳಕಲ್ ದಂಡಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಅವರ ಮೇಲೆ ಅತ್ಯುತ್ತಮ ಇದು ಏನದ ಅಂತಂದ್ರೆ ಬಹಳ ಭಾರಿ ಇನ್ನೊಂದ್ಸಲ ಇಂಥ ಪ್ರಕರಣ ನಡೀಲಾರ್ದ ಹಾಗೆ ಕಠಿಣ ಕ್ರಮವನ್ನ ಅವ್ರ ಮೇಲೆ ಕೈಗೊಳ್ಳಬೇಕಂತ ನಾವು ಇದು ನಮ್ಮ ರಾಷ್ಟ್ರಪತಿಯವರಿಗೆ ಒತ್ತಾಯಿಸ್ತಾ ಇದ್ದೇವೆ. ಆ ಕಾರಣದಿಂದ ದಯವಿಟ್ಟು ದೇಶದ ಎಲ್ಲ ಪ್ರಜೆಗಳು, ನಮ್ಮ ಇಳಕಲ್ ಒಂದೇ ಅಲ್ಲ, ಎಲ್ಲ ಕಡೆಯೂ ನಡೀತಾ ಇದೆ, ಇನ್ನೂ ಹೆಚ್ಚಾಗಿ ನಡೀಬೇಕು. ಮುಂದೆ ಇಂಥ ಘಟನೆಗಳು ನಡೆಯದಂತೆ ರಾಷ್ಟ್ರಪತಿಗಳು ಕ್ರಮಗಳನ್ನ ಕೈಗೊಳ್ಳಬೇಕಂತ ನಾವು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆಗಳು.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ತಾನೇ ನಡೆದಂತಹ ಒಂದು ದುರ್ಘಟನೆ ಅತ್ಯಂತ ಹೇಯವಾದಂತಹ ಮತ್ತು ಖಂಡಿಸಲೇಬೇಕಾದಂತಹ ಒಂದು ದುಷ್ಕೃತ್ಯ ನಮ್ಮ ದೇಶದಲ್ಲಿ ನಡೆದು ಹೋಯಿತು. 8 ದಶಕಗಳಲ್ಲಿ ಆಗದೇ ಇರುವಂತಹ ಒಂದು ಘಟನೆ, ಏನು ಸಾಮಾನ್ಯ ಘಟನೆ ಅಲ್ಲ ಇದು. ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹವರ ಮೇಲೆ ಶೂ ಎಸೆಯುವುದೆಂದರೆ ಇದು ನಮ್ಮ ದುರದೃಷ್ಟ ಅಂತಲೇ ಹೇಳಬೇಕು. ಅದಕ್ಕಾಗಿ ನಾನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಮತ್ತು ಜೈ ಭೀಮ್ ಸಂಘಟನೆಯ ವತಿಯಿಂದ ಈ ಕೃತ್ಯವನ್ನು ಖಂಡಿಸುತ್ತೇನೆ. ಮತ್ತೆ ಮುಂದೆ ಹೀಗಾಗಬಾರದಂತೆ ನಮ್ಮ ಸರ್ಕಾರ ಎಚ್ಚರ ವಹಿಸಬೇಕಂತ ನಾನು ಸರ್ಕಾರವನ್ನು ಕೂಡ ಒತ್ತಾಯಿಸುತ್ತೇನೆ. ಯಾವಾಗ ಮೋದಿಜಿಯವರು ಬಂದರು, ಯಾವಾಗ BJP ಸರ್ಕಾರ ಬಂದರು, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ, ಇಂದು ಮತ್ತೆ ನಾಳೆ ಇನ್ನು ಎಲ್ಲಿಯವರೆಗೆ ಈ ರೀತಿಯ ಅನ್ಯಾಯ ಅಕ್ರಮ ನಡೆದದ್ದು ಹೇಳಲಿಕ್ಕೆ ಆಗ್ತಾ ಇಲ್ಲ.
ಏನು ಈ ದೇಶದಲ್ಲಿ ಸನಾತನಿಯಾಗಿ ಹುಟ್ಟಬೇಕೆ, ಈ ದೇಶದಲ್ಲಿ ಸನಾತನಿ ಹಿಂದೂ ಆಗಿ ಹುಟ್ಟಬೇಕೆ, ಕೆಳದರ್ಜೆಯಲ್ಲಿ ಯಾರಿಗೂ ಹುಟ್ಟುವ ಅಧಿಕಾರವಿಲ್ಲವೇ ಅನ್ನುವಂತಹ ಒಂದು ಹೇಯ ಕೆಲಸ ನಮ್ಮ ದೇಶದಲ್ಲಿ ನಡೀತಾ ಇದೆ. ಅನೇಕಾರು ಗಲಭೆಗಳು, ಅತ್ಯಾಚಾರಗಳು, ಅನ್ಯಾಯಗಳು ಮತ್ತು ಸಂವಿಧಾನದ ಮೇಲೆ ಆಗುವಂತಹ ಒಂದು ಹಲ್ಲೆ ಇದು ಅತ್ಯಂತ ಖಂಡನೀಯವಾದಂತಹದ್ದು. ಆದರೆ ನೋಡಿ, ಎಷ್ಟೊಂದು ವಿಚಿತ್ರ, ನಮ್ಮ ಪ್ರಧಾನಿಗಳು ಕೂಡ ಮೂಕ ಸಾಕ್ಷಿಗಳಾಗಿದ್ದಾರೆ, ನಮ್ಮ ರಾಷ್ಟ್ರಪತಿ ಕೂಡ ಮೂಕ ಸಾಕ್ಷಿಗಳಾಗಿದ್ದಾರೆ, ಯಾರೂ ಕೂಡ ಇದಕ್ಕೆ ಉತ್ತರ ಹೇಳ್ತಾ ಇಲ್ಲ. ಆದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಅವರು ಹೇಳ್ತಾರೆ, ಎಲ್ಲಿ ಅದು ಮರೆತು ಹೋಗಬೇಕಾದಂತಹ ಒಂದು ಘಟನೆ ಅದು ನಡೆದು ಹೋಯಿತು, ನನಗೆ ಅದರಿಂದ ತುಂಬಾ ಆಘಾತವಾಗಿದೆ, ಆದರೆ ನಾನು ಅದನ್ನು ಕ್ಷಮಿಸಿಬಿಡುತ್ತೇನೆ ಅಂತ ಹೇಳುವಂತಹ ಒಂದು ಶ್ರೀಮಂತಿಕೆಯನ್ನು ಅವರು ಹೃದಯ ಶ್ರೀಮಂತಿಕೆಯನ್ನು ತೋರಿದ್ದು ನಿಜವಾಗಿ ಒಂದು ಸಂತೋಷದ ಸಂಗತಿಯೇ. ಈ ರೀತಿಯ ಅತ್ಯಾಚಾರ ಅನಾಚಾರಗಳು ಮುಂದೆ ಕೂಡ ಆಗಬಹುದು. ಇದು ಯಾವಾಗ ಆಗ್ತದೆ ಅಂದರೆ ಈ ರೀತಿಯ ಒಂದು ಕೋಮುವಾದಿ ಸರ್ಕಾರ ಬಂದಾಗ ಮಾತ್ರ ಇಂಥ ದುರ್ಘಟನೆ ನಡೆಯಲಿಕ್ಕೆ ಸಾಧ್ಯ. ಇಲ್ಲಿ ಜಾತಿ ಮುಖ್ಯ ಆಗ್ತಾ ಇದೆ. ನಿಜವಾಗಿ ಅಂದ್ರೆ ಜಾತಿ ಮುಖ್ಯ ಆಗಬಾರದು. ಸರ್ವೋಚ್ಚ ನ್ಯಾಯಾಲಯದ ಆ ನ್ಯಾಯಮೂರ್ತಿಗಳು ಅವರು ಈ ದೇಶದ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ಮೂರ್ತಿಗಳು, ಅವೊಂದು ಸಂವಿಧಾನದ ಒಂದು ಪೀಠ ಅದು. ಅದಕ್ಕೆ ಇಲ್ಲಿ ನಾನು ಜಾತಿಯ ಬಗ್ಗೆ ಮಾತನಾಡುವುದಿಲ್ಲ. ಅವರು ಗವಾಯಿಯವರು, ಅವರು ಕೆಳದರ್ಜೆಯವರು ಅಂತ ಈ ಮಾತು ಹೇಳ್ತಾ ಇಲ್ಲ. ಬದಲಾಗಿ ಅವರು ಒಬ್ಬ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ರಾಷ್ಟ್ರಪತಿಯನ್ನು ಕೂಡ ನಿಯಂತ್ರಿಸುವಂತಹ ಶಕ್ತಿ ಅವರಿಗಿದೆ. ರಾಷ್ಟ್ರಪತಿಯನ್ನು ಕೂಡ ನಿಯಂತ್ರಿಸಬಹುದು ಅವರು. ರಾಷ್ಟ್ರಪತಿಯು ಕೂಡ ತನ್ನ ಮನಬಂದಂತೆ ಏನಾದರೂ ಯಾವುದಾದ್ರೂ ಬಿಲ್ಲನ್ನು ಪಾಸ್ ಮಾಡಿ ಮೊನ್ನೆ ತಾನೇ ಮಾಡಿದ್ರಲ್ಲ, ಹಾಗೆ ಮಾಡುವಂತಹ ಅಧಿಕಾರ ಅವರಿಗೂ ಕೂಡ ಇರಬಾರದು ಅನ್ನುವಂತಹ ಒಂದು ಶಕ್ತಿಗಳುವಂತಹ ಒಂದು ಪೀಠ ಅದು. ಅಂತಹ ಪೀಠಕ್ಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ. ಈ ರೀತಿ ಅನ್ಯಾಯ ಆದರೂ ಸಹಿತ ಮತ್ತೆ ಅವರನ್ನೇ ಪ್ರೋತ್ಸಾಹಿಸುವಂತಹ ಘಟನೆಗಳು ನಡೀತಾ ಇವೆ. ಎಷ್ಟೋ ಜನ ಗವಾಯಿ ಅವರಿಗೆ ಕೂಡ ಇಂದು ಮುದಲಿಸ್ತಾ ಇದ್ದಾರೆ, ಏನಾದರೂ ಮಾತಾಡ್ತಾ ಇದ್ದಾರೆ. ನಿಜವಾಗಿ ನೋಡಿ, ಒಂದು ಕಡೆ ಇವರು ಮಾಡುವಂತಹ ಈ ಒಂದು ಅನ್ಯಾಯ, ಮತ್ತೊಂದು ಕಡೆ ಏನೆಂದರೆ ಅವರ ಮೇಲೆ ಮತ್ತೆ ವಿವಿಧವಾದಂತಹ ಆರೋಪಗಳನ್ನು ಹೊರಿಸುವಂತಹ ಮತ್ತೊಂದು ಕೆಲಸ ನಡೀತಾ ಇದೆ. ಅದಕ್ಕಾಗಿ ಈ ರೀತಿ ಆಗಬಾರದು. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ಎಚ್ಚರಗೊಳ್ಳಬೇಕು, ನಮ್ಮ ಯುವಕರು ಎಚ್ಚೆತ್ತುಕೊಳ್ಳಬೇಕು. ದೇಶ ಎತ್ತ ಸಾಗ್ತಾ ಇದೆ. ನಾವು ಹೇಳ್ತೇವೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ, ಕೇವಲ ಹೇಳಲಿಕ್ಕೆ ಮಾತ್ರ ಪ್ರಜಾಪ್ರಭುತ್ವ ಆಗಿದೆ. ಸಂವಿಧಾನದ ಬಗ್ಗೆ ಮಾತನಾಡುತ್ತೇವೆ, ಆದರೆ ಸಂವಿಧಾನವನ್ನು ಅನುಸರಿಸುವ ಬದಲು ಅದನ್ನು ತುಳಿಯುವಂತಹ ಒಂದು ಕೃತ್ಯ ನಡೀತಾ ಇದೆ. ಅದಕ್ಕಾಗಿ ನಾವು ಎಷ್ಟಕ್ಕೂ ಇದನ್ನು ಕ್ಷಮಿಸಬಾರದು. ಇದಕ್ಕೆ ಇನ್ನೂ ಮುಂದೆ ಮುಂದೆ ಹೆಜ್ಜೆ ಇಟ್ಟು ನಾವು ಇನ್ನಷ್ಟು ಹೆಚ್ಚು ಇದನ್ನು ವಿರೋಧಿಸಬೇಕು. ಮತ್ತು ಈ ತಪ್ಪು ಮಾಡಿದವರಿಗೆ ನಾನಂತೂ ಮೊನ್ನೆ ಒಂದು ಫೋನ್ನಲ್ಲಿ ಶೇರ್ ಮಾಡಿದೆ, ಅವನಿಗೆ ಗಲ್ಲಿಗೇರಿಸ್ಬಿಡ್ರಿ ಅಂತೇಳಿ. ಯಾವರು ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನು ಗೌರವಿಸುವುದಿಲ್ಲವೋ ಅಂತಹ ವ್ಯಕ್ತಿಗೆ ಇಲ್ಲಿ ಅವಕಾಶ ಇರಬಾರದು ಯಾವತ್ತಿಗೂ. ಅದಕ್ಕೆ ಅವನಿಗೆ ಗಲೀಜಿಗೆ ಏರಿಸಿಬಿಟ್ರೆ ಮಾತೆ ಮುಂದೆ ಹೋಗುತ್ತೆ. ಮುಂದೆ ಯಾರಿಗೂ ಕೂಡ ಇಂಥ ಧೈರ್ಯ ಬರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಇನ್ನೂ ಕೂಡ ಒಟ್ಟಾಗಿ ಮುಸ್ಲಿಮರಾಗಲಿ, ಹಿಂದೂಗಳಾಗಲಿ, ಕ್ರೈಸ್ತರಾಗಲಿ, ದಲಿತರಾಗಲಿ, ಯಾರೇ ಆಗಲಿ, ಇಂಥ ಅನ್ಯಾಯ ಯಾರ ಮೇಲೆ ಆದರೂ ಸಹಿತ, ಯಾವ ಸಮುದಾಯದ ಮೇಲೆ ಆದರೂ ಸಹಿತ ನಾವೆಲ್ಲರೂ ಕೂಡಿ ಅದನ್ನು ವಿರೋಧಿಸೋಣ ಮತ್ತು ಇಂಥ ಅನ್ಯಾಯಗಳಿಗೆ ಅವಕಾಶ ಮಾಡಲಿಕ್ಕೆ ನಾವು ಹೋಗಬಾರದು. ಸರ್ವಶಕ್ತನಾದ ಆ ದೇವನು ನಮಗೆ ಇನ್ನಷ್ಟು ಶಕ್ತಿ ಬುದ್ಧಿಯನ್ನು ದಯಪಾಲಿಸಲಿ ಅಂತ ಆತನಲ್ಲಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಇಂದಿನ ಇಳಕಲ್ ನಗರದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತ ಜೈ ಭೀಮ್ ಸಂಘಟನೆ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ಯೂತ್ ಕಮಿಟಿ ಪಾರ್ಟಿ ಎಲ್ಲ ನನ್ನ ಸ್ನೇಹಿತರೇ ಮತ್ತು ಎಲ್ಲ ನನ್ನ ದಲಿತ ಬಾಂಧವರೇ, ಇವತ್ತು ಮತ್ತು ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ನಮ್ಮ ದೇಶದಲ್ಲಿ ಒಂದು ಸುವ್ಯವಸ್ಥಾ ಕಾನೂನಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕು ಅಂತ ಒಂದು ಮಾದರಿಯಲ್ಲಿ ಬದುಕಂತ ದೇಶದಲ್ಲಿ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕಾರ್ಯಾಂಗ ತಪ್ಪು ಮಾಡಿದ್ರು ಕೂಡ, ಶಾಸಕಾಂಗ ತಪ್ಪು ಮಾಡಿದ್ರು ಕೂಡ, ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ನ್ಯಾಯಾಂಗದ ಮೊರೆ ಹೋಗ್ತೀವಿ. ಆ ಒಂದು ನ್ಯಾಯಾಂಗದಲ್ಲಿ ನಡೆದಂತ ಘಟನೆ ಏನಿದೆ, BR Gavai ಅವರು, ಅವರಿಗೆ ಒಂದು ಬೂಟ್ ಎಸೆಯುವ ಒಂದು ಕೃತ್ಯವನ್ನು ಏನು ಕಿಶೋರ್ ಅವರು ಮಾಡಿದ್ದಾರೆ, ರಾಕೇಶ್ ಕಿಶೋರ್ ಅವರು, ಅವರನ್ನು ಇಲ್ಲಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಯಾಕಾಗಿಲ್ಲ? ಆಗಬೇಕಾಗಿತ್ತು. ಯಾರೂ ಕೊಟ್ಟಿಲ್ಲ ಅಂತಂದ್ರೆ ಸೋಮೋಟ್ ಕೇಸ್ ದಾಖಲು ಮಾಡ್ಕೊಳ್ಳಕ್ಕೆ ಸರ್ಕಾರದಲ್ಲಿ ಕಾನೂನುಗಳಿದೆ. ಇವತ್ತು ಡೆಲ್ಲಿ ಸರ್ಕಾರದಲ್ಲಿ ಇವತ್ತು ಅಹಿತಕರವಾದ ಒಂದು ಘಟನೆ ಏನ್ ನಡೆದಿದೆ ಇವತ್ತು, ಅದು ಖಂಡನೀಯ. ಅದನ್ನ ನಾವು ವಿರೋಧಿಸ್ತಿದ್ದೇವೆ. ಅದು ಖಂಡನೀಯ, ಖಂಡನೀಯ, ಖಂಡನೀಯ. ಯಾಕಂತಂದ್ರೆ ಇವತ್ತು ಒಬ್ಬ ಸಾಮಾನ್ಯದ ವರ್ಗದ ಮನುಷ್ಯ ಕೂಡ ಬದುಕಬೇಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲೇ ಬದುಕಾಕ್ ಕುಂತೀವಿ. ಇವತ್ತು ಮನೋವಾದಿಗಳು ಏನ್ ಬದುಕಾಕ್ ಕುಂತಾರೆ ಈ ದೇಶದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಮಾರ್ಗದಲ್ಲೇ ಬದುಕಾಕ್ ಕುಂತಾರೆ ಇವತ್ತು. ಇವತ್ತು ಅವ್ರು ಕೊಟ್ಟಂತ ಮಾರ್ಗದಲ್ಲಿ, ಅವ್ರು ಕೊಟ್ಟಂತ ಕಾನೂನು ಚೌಕಟ್ಟಿನಲ್ಲಿ ಬದುಕಿ ತಿಂದ ಮನೆಗೆ ಜಂತಿ ಅನ್ಸಂತ ಕೆಲಸ ಇವತ್ತು ಮನೋವಾದಿಗಳು ಮಾಡಕ್ ಕುಂತಾರ. ಯಾಕಂತಂದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಕಾರಣ. ಇವತ್ತು ಹಿಂದೂಗಳಂತ ಏನ್ ಹೇಳ್ಕೊಂತೀರಿ, ಇವತ್ತು ಹಿಂದೂಗಳಿಗೆ, ಮಹಿಳೆಯರಿಗೆ, ದಲಿತರಿಗೆ ಏನ್ ಹಕ್ಕು ಸಿಗ್ಬೇಕಂತ ಹೇಳಿದ್ರು ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಕಾನೂನು, ಸಂವಿಧಾನ. ಇಂಥ ಒಂದು ಕಾನೂನು ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕಾಕ್ ಕುಂತೀವಿ. ಇಂಥ ಕೃತ್ಯಗಳನ್ನ ನಿಮಗೆ ಎಲ್ಲಿಂದ ಬರ್ತೈತಿ ಇಂಥ ಧೈರ್ಯ ನಿಮಗೆ? ಇವತ್ತು 100 ವರ್ಷ ನಮಗೆ ಏನು RSS ದವರು ನಾವು ಒಂದು ಸಂಘ ಆಗಿ ಒಂದು 100 ವರ್ಷ ಆಗಿದೆ ಅಂತ ಏನು ನೀವು ಖುಷಿ ಪಟ್ಟು ಸಂಘಟನೆ ಮಾಡ್ಕೊಂಡಿದ್ದೀರಿ, ಅದು ಯಾರ ಹಿತಕ್ಕಾಗಿ? ಆ ಸಂಘಟನೆ ಏನು ಉದ್ದೇಶಗಳೇನು? ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಇವತ್ತು ಆಚರಣೆ ಮಾಡಿದ್ರಿ, ಇವತ್ತು ಪಥಸಂಚಲನ ಮಾಡಿದ್ರಿ.
ನಾವು ಇಳಕಲ್ ನಗರದಲ್ಲಿರುವಂತ ಸಂಘಟನೆದವರಿಗೆ ಕೇಳ್ತೀವಿ ಒಂದು ನಾಲ್ಕೈದು ಪ್ರಶ್ನೆಗಳನ್ನ. ಇವತ್ತು ಇಳಕಲ್ ನಗರದಲ್ಲಿ ನಾವು ಸಾಮಾಜಿಕವಾಗಿ ಎಲ್ಲರೂ ಸಮಾನತೆಯಲ್ಲಿ ಬದುಕಬೇಕಂತ ಎಲ್ಲರದು ಆಸೆ. ಆದ್ರೆ ಇಲ್ಲಿ ನಡೆಯುವಂತ ಘಟನೆಗಳು ನಿಮಗೆ ಗೊತ್ತಿದ್ದಾವ? ಇವತ್ತು ಎಲ್ಲರೂ ಕೆಲವೊಂದು ಭಾಗಗಳಲ್ಲಿ ಏನು ಲೇಔಟ್ ಮಾಡಿದ್ದಾರೆ, ಎನ್ಎ ಮಾಡಿದ್ದಾರೆ. ಅಲ್ಲಿ ಯಾರಾದ್ರೂ ಒಬ್ರು ಮುಸಲ್ಮಾನರು, ಯಾರಾದ್ರೂ ಒಬ್ರು ದಲಿತರು ಹೋಗಿ ಕೇಳಿದ್ರಪ್ಪ ಅಂತಂದ್ರೆ ದಲಿತರಿಗೆ ಪ್ಲಾಟ್ ಕೊಡಲ್ಲ, ಮುಸಲ್ಮಾನರಿಗೆ ಪ್ಲಾಟ್ ಕೊಡೋದಲ್ಲ. ಯಾಕಪ್ಪ ಈ ದೇಶದಾಗ ನಾವು ಸಮಾನತೆಯಲ್ಲಿ ಇಲ್ಲ, ಈ ದೇಶದ ಕಾನೂನು ಚೌಕಟ್ಟಿನಲ್ಲಿ ಪ್ಲಾಟ್ಗಳು ಮಾಡಿಲ್ಲ. ಇವತ್ತು ಯಾರಾದ್ರೂ ಒಬ್ರು ದಲಿತರು ಹೋಗಿ ಮನೆಗಳನ್ನು ಕೇಳಿದ್ರೆ ಮನೆ ಬಾಡಿಗೆ ಕೊಡೋದಿಲ್ಲ, ತಾರತಮ್ಯಗಳನ್ನ ಮಾಡ್ತೀರಿ. ಯಾವ ಕೃತ್ಯಗಾಗಿ ಇವತ್ತು 100 ರೂಪಾಯಿ ನಾಣ್ಯವನ್ನು ರಿಲೀಸ್ ಮಾಡಿದ್ರಿ? ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ದೇಶ, ಜಾತ್ಯತೀತ ದೇಶದಲ್ಲಿ 100 ರೂಪಾಯಿ ನಾಣ್ಯದಲ್ಲಿ ಇವತ್ತು RSS ಚಿತ್ರಗಳನ್ನ ಬಳಕೆ ಮಾಡಿದ್ರಿ. ಯಾವ ಪುರುಷತ್ವಕ್ಕಾಗಿ ಮಾಡಿದ್ರಿ ಇವತ್ತು? ಇದ್ರ ಉತ್ತರ ಕೊಡ್ಬೇಕು ನರೇಂದ್ರ ಮೋದಿ ಅವರು. ಯಾಕಂತಂದ್ರೆ ಆ ಒಂದು ಚಿತ್ರಗಳನ್ನ ನಮ್ಮ ದೇಶದ ಶ್ರಮಿಕ ಒಬ್ಬ ಕೂಲಿ ಕಾರ್ಮಿಕನ ಒಂದು ಚಿತ್ರ ಬಿಡಿಸ್ಬೇಕಾಗಿತ್ತಲ್ಲಿ, ರೈತನ ಚಿತ್ರ ಬಿಡಿಸ್ಬೇಕಾಗಿತ್ತಲ್ಲಿ, ತಮ್ಮ ಸ್ವಂತ ವಿಚಾರ ಮನ ಬಂದಂತೆ ಒಂದು ಭಾವಚಿತ್ರಗಳನ್ನ ಹಾಕೊಂಡು ಇವತ್ತು 100 ರೂಪಾಯಿ ಕಾಯಿನ್ಗಳನ್ನ ಇವತ್ತು ಮುದ್ರಣ ಮಾಡಿ ಇವತ್ತು ದೇಶದಲ್ಲಿ ಬಿಡುಗಡೆ ಮಾಡಿರೋದು ಖಂಡನೀಯ. ಅದಕ್ಕೆ ನಮ್ದು ವಿರೋಧ ಇದೆ. ಯಾಕಂತಂದ್ರೆ ಇವತ್ತು ನಿಮ್ಮ ಸಾಧನೆಗಳೇನು? ಇವತ್ತೇನು ಇಳಕಲ್ಲಾಗೇನು ಒಂದು ಪ್ರತಿ ಏನು RSS ಸಂಘಟನೆಗಳು ಇದಾವಲ್ಲ, ನಾವು ಅನೇಕ ಸಂಘಟನೆಗಳಲ್ಲಿ ಹೋರಾಟಗಳನ್ನು ಮಾಡಿವಿ. ಈ ಊರಲ್ಲಿ ನಿಮ್ಮ ಸಂಘಟನೆ ಕೆಲಸಗಳು ಏನಪ್ಪಾ, ಏನು ಸಾಧನೆ ಮಾಡಿ ಉತ್ತರ ಕೊಡ್ರಿ ನಾಳೆ ನೋಡಮ್ಮ. ನಿಮ್ಮ ಸಾಧನೆಗಳಿಲ್ಲ, ಸಮಾಜ ಮಧ್ಯಗಳಲ್ಲಿ ಜಗಳ ಹಚ್ಚಂತ ಕೆಲಸನೇ ನಿಮ್ದು. ಹಾಗಾಗಿ ಇಂಥ ಕೃತ್ಯಗಳನ್ನು ಬಿಡಬೇಕು. ಮತ್ತು ಕಿಶೋರ್ ಏನ್ ರಾಕೇಶ್ ಕಿಶೋರ್ ಅವರು ಅದರಲ್ಲ, ಇವತ್ತು ಅವ್ರು ಏನ್ ಪರ್ಮಿಷನ್ ಕೇಳಿದ್ರು ಕೋರ್ಟ್ ನಲ್ಲಿ, ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರ್ತೈತೆ ಅದು. ಪುರಾತತ್ವ ಇಲಾಖೆ ಏನು ಸುಪ್ರೀಂ ಕೋರ್ಟ್ ಅವರು ಡೈರೆಕ್ಷನ್ ಕೊಟ್ಟಿದ್ರು, ಆದ್ರೂ ಕೂಡ ಪುರಾತತ್ವ ಇಲಾಖೆ ಏನ್ ಹೇಳುತ್ತಂತಂದ್ರೆ, ಪುರಾತತ್ವ ಇಲಾಖೆದಾಗ ಯಥಾಸ್ಥಿತಿ ಯಾವ್ದೇ ಪುರಾತನ ಏನ್ ಕಲ್ಲುಗಳು ಇರ್ತಾವ, ಯಾವುದೇ ಗೊಂಬೆಗಳು ಇರ್ಬೋದು, ಯಾವುದೇ ಗುಡಿಗಳು ಇರ್ಬೋದು, ಇವತ್ತು ಮಸೀದಿಗಳಿರ್ಬೋದು, ಚರ್ಚ್ಗಳು ಇರ್ಬೋದು, ಅದು ಮೂಲ ತತ್ವವನ್ನ ಕಾಪಾಡ್ಕೊಂಡ್ ಬರೋಂಥದ್ದು ಅಷ್ಟೇ ಅದ್ರ ಕೆಲಸ. ಹೊಸ ಹೊಸ ನವೀಕರಣ ಮಾಡಕ್ ಬರೋದಿಲ್ಲ. ಆದ್ರೂ ಕೂಡ ಉದ್ದೇಶಪೂರ್ವಕವಾಗಿ ನೀವು ಅಲ್ಲಿ ಹೋಗಿ ಕೊಡೋದು, ಜೊತೆ ಜೊತೆಯಲ್ಲಿ ಅಲ್ಲಿ ಒಬ್ಬರು ದಲಿತರು ಏನು ನ್ಯಾಯಾಧೀಶರು ಜಡ್ಜ್ ದಲಿತರು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನೀವು ಬೂಟನ್ನು ಎಸೆಯುವುದು ಮುಖಾಂತರ ದಲಿತರಿಗೆ, ಒಟ್ಟಾರೆ ದೇಶದಲ್ಲಿರುವಂತಹ ದಲಿತರಿಗೆ ನಮಗೆ ಅವಮಾನ ಮಾಡಿದ್ದೀರಿ. ನಿಮ್ಮ ಮೇಲೆ ದಲಿತರಿಗೆ ಸಂಬಂಧಪಟ್ಟಂತ ದಾಖಲೆ ಕೇಸುಗಳು ಮತ್ತು ಇನ್ನಿತರ ಯಾವುದೇ ಕೇಸುಗಳು ಸಂಬಂಧಪಟ್ಟಿದ್ರೆ ಆ ಎಲ್ಲಾ ಕೇಸುಗಳನ್ನು ದಾಖಲು ಮಾಡಿ ಈ ದೇಶವನ್ನು ಬಿಟ್ಟು ಗಡಿಪಾರು ಮಾಡ್ಬೇಕಂತ ಹೇಳಿ ನಾನು ಇವತ್ತು ರಾಷ್ಟ್ರಪತಿ ಮುಖಾಂತರ ಮತ್ತು ಇಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ಇದು ಸಾಮಾನ್ಯದ ಕೆಲಸ ಅಲ್ಲ, ನ್ಯಾಯಾಂಗಕ್ಕೆ ಎಲ್ಲರೂ ಗೌರವ ಕೊಡಲೇಬೇಕು. ಇವತ್ತು ನಮ್ಮ ದೇಶದ ನ್ಯಾಯಾಂಗ ಏನ್ ಹೇಳ್ತದೆ, ಕಾರ್ಮಿಕರಿಂದ ಹಿಡ್ಕೊಂಡು ಪ್ರಧಾನಮಂತ್ರಿವರೆಗೂ ಇವತ್ತು ಸಮಾನವಾದ ಹಕ್ಕು ಓಟು. ಪ್ರಧಾನಮಂತ್ರಿಗೆ ಒಂದೇ ಹಕ್ಕು, ಒಂದೇ ಓಟು, ಸಾಮಾನ್ಯ ವರ್ಗದ ವ್ಯಕ್ತಿಗೂ ಕೂಡ ಒಂದೇ ಓಟು. ಈ ಒಂದು ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕಾಕೊಂತೀವಿ. ದಯವಿಟ್ಟು ಅರ್ಥ ಮಾಡ್ಕೋರಿ. ಯಾಕಂತಂದ್ರೆ ಈ ಎಲ್ಲ ತಮ್ಮ ಏನ್ ದರ್ಪ ಗುಂಡಾಗಿರಿ ನಡೆಯೋದಿಲ್ಲ.
ನಮಸ್ಕಾರ ಬಂಧುಗಳೇ.
ತಹಶೀಲ್ದಾರ್ ಇಳಕಲ್ ಇವರ ಮುಖಾಂತರ ಸನ್ಮಾನ್ಯ ಶ್ರೀ ದ್ರೌಪದಿ ಮುರ್ಮು, ಘನವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿ ಇವರಿಗೆ. ಮಾನ್ಯರೇ, ವಿಷಯ: ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರುಗಳಾಗಿರುವ BR Gavai ಅವರ ಮೇಲೆ ಸನಾತನಿಯು ಶೂ ಎಸೆದ ಅವಮಾನ ಮಾಡಿರುವ ವಕೀಲನ ಮೇಲೆ ಕಠಿಣ ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ನಾವು Freedom Educational and Welfare Association Ilkal Youth Committee Ilkal ಸಂಘಟನೆಯು ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿರುವ ಭೂಷಣ ರಾಮಕೃಷ್ಣ ಗವಾಯಿ ಅವರ ಮೇಲೆ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಶೂ ಎಸೆದು ಅವಮಾನ ಮಾಡಿರುವುದನ್ನು ನಮ್ಮ ಸಂಘಟನೆಯು ತೀವ್ರವಾಗಿ ಖಂಡಿಸುತ್ತದೆ. ಈ ದೇಶದ ಬಹು ಹಿಂದುಳಿದ ಅಲ್ಪಸಂಖ್ಯಾತ ಮತ್ತು ದಲಿತ ಸಮುದಾಯದ ಮೇಲೆ ಗೌರವ ಇಟ್ಟಿರುವ ವ್ಯಕ್ತಿಯಾಗಿದ್ದರಿಂದ ನ್ಯಾಯಮೂರ್ತಿ BR Gavai ಅವರು ಸಂವಿಧಾನದ ಮೇಲೆ ಅತ್ಯಂತ ಘನತೆಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಧರ್ಮದ ಜಾತಿ ಹೀನತೆಯ ತಾರತಮ್ಯ 75 ವರ್ಷಗಳ ನಂತರವೂ ಇನ್ನೂ ಉಳಿದಿದೆ ಎಂದರೆ ತಪ್ಪಾಗಲಾರದು. ಇಂತಹ ವ್ಯಕ್ತಿಗಳು ಜಾತಿ ತಾರತಮ್ಯವೇ ಉಸಿರಾಗಿಸಿಕೊಂಡಿರುವ ಕೋಮುವಾದಿಯ ಮನಸ್ಸುಗಳಿಗೆ ಇಂತಹ ಕೃತ್ಯವೆಸಗಲು ಸಾಧ್ಯ. ನ್ಯಾಯಾಧೀಶರುಗಳ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ ರಾಕೇಶ್ ಕಿಶೋರ್ ಎಂಬ ನೀಚ ವಿಕೃತಿ ಮನಸ್ಸಿನ ಒಬ್ಬ ಜಾತಿವಾದಿ ಸಮಾಜವನ್ನು ಪರಸ್ಪರ ದ್ವೇಷ ಮತ್ತು ಅಸಹನೆ ಹುಟ್ಟು ಹಾಕುತ್ತಿರುವ ಸಂಘ ಪರಿವಾರದ ಮನುವಾದದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇಂತಹ ವ್ಯಕ್ತಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಈ ಮೂಲಕ ಉಗ್ರವಾದ ಹೋರಾಟದೊಂದಿಗೆ ಮನವಿಯನ್ನು ನಿಮ್ಮೊಂದಿಗೆ ಸಲ್ಲಿಸುತ್ತೇವೆ. ಧನ್ಯವಾದಗಳು.